ಆಗಸ್ಟ್ ಆರು ಮಂಗಳವಾರದ ಸಂಚಿಕೆ ನೀನಾದೆನಾ. ವಿಕ್ರಮ್ ಅವರು ವೇದನ ಹುಡ್ಕೊಂಡು ಬರ್ತಾರೆ. ಬಂದಾಗ ವೇದ ಸಿಕ್ಕಿದಾಗ ಬೇತಾಳ ಅಂತ ಅಂದಾಗ ವೇದ ಅವರು ಯಾರು ನೀವು ಅಂತ ಹೇಳ್ತಾರೆ. ವಿಕ್ರಮ್ಗೆ ಕೇಳ್ತಾರೆ. ಆಗ ಅಲ್ಲಿದ್ದ ಪ್ರೀತಮ್ ಏನು ಮಾಡ್ತಾನೆ, ವಿಕ್ರಮ್ನ ಕೈ ಹಿಡಿದು ಹಿಂದಕ್ಕೆ ಸರಿಸಿ ವೇದನ್ ಮುಂದೆ ಹೋಗ್ತಾರೆ. ಹೋದಾಗ ವೇದ ಅಂತಾರೆ ಪ್ರೀತಮ್ಮು. ಆಗ ವೇದ, ಪ್ರೀತಮ್ ಏನಿದು ರಕ್ತ? ಪ್ರೀತಮ್ ಹೇಳ್ತಾರೆ, ಬಾಗಿಲು ತಾಗಿಸ್ಕೊಂಡೆ ಅಂತ ಹೇಳ್ತಾರೆ. ತಡೀರಿ, ನಾನು ಫಸ್ಟ್ ಏಡ್ ಬಾಕ್ಸ್ ತರ್ತೀನಿ ಅಂತ ವೇದ ಅವರು ಒಳಗಡೆ ಹೋಗ್ತಾರೆ. ಆಗ ಅಲ್ಲಿ ವಿಕ್ರಮ್ ಮತ್ತು ಪ್ರೀತಮ್ ಇಬ್ಬರೇ ಇದ್ದಾಗ ಪ್ರೀತಮ್ ಹೇಳ್ತಾನೆ ವಿಕ್ರಮ್ಗೆ, ನಿನ್ನ ಬೇತಾಳ ಯಾಕೆ ಹೀಗೆ ಆಡ್ತಾ ಇದ್ದಾಳೆ ಅಂತ ಶಾಕ್ ಆಗ್ತಾ ಇದೆಯಾ? ತುಂಬ ಎತ್ತರವಾದ ಜಾಗದಿಂದ ಬಿದ್ದು ಮೆಮೊರಿ ಲಾಸ್ ಆಗಿದೆ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಇದು ನಾಳೆಯ ಸಂಚಿಕೆ.